ನಮಸ್ಕಾರ ಸ್ನೇಹಿತರೆ, ಕಲಾಜ್ಯೋತಿ ಅಕಾಡೆಮಿಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮರುಸಿಂಚನದ ಏಳನೇ ತರಗತಿಯ ಗಣಿತ ವಿದ್ಯಾರ್ಥಿ ಪುಸ್ತಕವನ್ನು ನೋಡೋಣ. ಪುನರ್ಮನನ ಹಾಳೆ ಹದಿನಾಲ್ಕು, ಪರಿಮಾಣಗಳ ಹೋಲಿಕೆ, ಕಲಿಕಾಫಲ. ಈ ಹಾಳೆಯಿಂದ ನಾವು ಕಲಿಕಾ ಹಾಳೆಯಿಂದ ಏನು ಕಲಿಕಾ ಫಲ ಪಡಿತೀವಪ್ಪ ಅಂದ್ರೆ, ವಿವಿಧ ಸಂದರ್ಭಗಳಲ್ಲಿ ಪರಿಮಾಣಗಳನ್ನು ಹೋಲಿ ಹೋಲಿಸಿ ಅನುಪಾತಗಳನ್ನು ಬರೆಯುವುದು ಬರೆಯುವರು ಮಕ್ಕಳು ಈ ಕಲಿಕಾ ಫಲವನ್ನು ಪಡಿತಾರ. ಈ ಕೆಳಗಿನ ಅನುಪಾತಗಳನ್ನು ಭಿನ್ನರಾಶಿ ರೂಪದಲ್ಲಿ ಬರೆದು ಕನಿಷ್ಠ ರೂಪಕ್ಕೆ ತನ್ನಿ ಅಂತ ಐತಿ. ಒಂದು ಉದಾಹರಣೆ ಕೊಟ್ಟಾರ, ನಾಲ್ಕು ಅನುಪಾತ ಹನ್ನೆರಡು. ಅದನ್ನು ನಾವು ನಾಲ್ಕು ಬೈ ಹನ್ನೆರಡು ಅಂತ ಭಿನ್ನರಾಶಿ ರೂಪದಾಗ ಬರ್ಕೋಬೋದು. ನಾಲ್ಕು ಅನುಪಾತ ಹನ್ನೆರಡು ಅಂದರೂ ಒಂದೇ, ನಾಲ್ಕು ಬೈ ಹನ್ನೆರಡು ಅಂದ್ರೂ ಒಂದೇ. ಇದು ಅನುಪಾತ ರೂಪ, ಇದು ಭಿನ್ನರಾಶಿ ರೂಪ. ಇದನ್ನು ನಾವು ಕನಿಷ್ಠ ರೂಪಕ್ಕೆ ತನ್ಬೇಕಂದ್ರೆ ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕದಾಗಿ ಬರಿಬೇಕು. ನೆಕ್ಸ್ಟ್ ಇದು ಯಾವುದೇ ರೀತಿಯಾಗಿ ಕಡ್ತಾ ಹೋಗ್ಲಾರ್ದಂಗೆ, ಹಾಗಾಗಿ ಇದು ನಾಲ್ಕು ಮತ್ತು ಹನ್ನೆರಡು ಒಂದೇ ಮಗ್ಗಿಯಿಂದ ಭಾಗ ಭಾಗಿಸ್ಬೇಕು. ನಾಲ್ಕನ್ನು ಒಂದು ಮಗ್ಗಿಯಿಂದ ಮತ್ತು ಹನ್ನೆರಡನ್ನು ಒಂದು ಮಗ್ಗಿಯಿಂದ ಮಾಡಬಾರ್ದು. ಈಗ ನಾ ಹಾಗಾಗಿ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರಲೇ ಹನ್ನೆರಡು. ಹಾಗಾಗಿ ನಾಲ್ಕು ಬೈ ಹನ್ನೆರಡರ ಕನಿಷ್ಠ ರೂಪ ಏನಪ್ಪ ಅಂದ್ರೆ ಒಂದು ಬೈ ಮೂರು. ಇದನ್ನು ಮತ್ತೆ ಇನ್ನೂ ಚಿಕ್ಕದಾಗಿ ಬರೆಯೋಕೆ ಸಾಧ್ಯನೇ ಇಲ್ಲ, ಹಾಗಾಗಿ ಕನಿಷ್ಠ ರೂಪ ಅಂತ ಕರೀತಾರೆ. ನೆಕ್ಸ್ಟು ನಮಗೆ ಕೊಟ್ಟಿದ್ದಾರೆ ಐದು ಅನುಪಾತ ಹತ್ತು. ಅದನ್ನು ಭಿನ್ನರಾಶಿಯ ರೂಪ ಏನಾಗುತ್ತೆ, ಐದು ಬೈ ಹತ್ತು ಆಗುತ್ತೆ. ಅದನ್ನು ಅದರ ಕನಿಷ್ಠ ರೂಪ ಏನಂದ್ರೆ ಒಂದು ಬೈ ಎರಡು. ಐದ ಒಂದಲೇ ಐದು, ಐದ ಎರಡಲೇ ಹತ್ತು. ಕನಿಷ್ಠ ರೂಪ ಮಾಡ್ಬೇಕಂದ್ರೆ ಎರಡು ಅಂಶ ಮತ್ತು ಛೇದವನ್ನು ಒಂದೇ ಮಗ್ಗಿಯಿಂದ ಏನು ಮಾಡ್ಬೇಕು ನಾವು ಭಾಗ ಗುಣಿಸ್ ಭಾಗಿಸ್ಬೇಕಾಗ್ತೈತಿ. ಐದು ಬೈ ಹತ್ತರ ಕನಿಷ್ಠ ರೂಪ ಒಂದು ಬೈ ಎರಡು. ಈ ಐದು ಬೈ ಹತ್ತು ಅಂದರೂ ಒಂದೇ, ಒಂದು ಬೈ ಎರಡು ಅಂದರೂ ಒಂದೇ. ಎರಡರದ್ದು ಏನಾಗುತ್ತೆ ವ್ಯಾಲ್ಯೂ ಸೇಮ್ ಇರುತ್ತೆ, ಆದ್ರೆ ಇದು ಕನಿಷ್ಠ ರೂಪ. ನೆಕ್ಸ್ಟು ಎಂಟು ಬೈ ಹನ್ನೆರಡು, ನಾಲ್ಕು ಏಳೆ ಎಂಟು, ನಾಲ್ಕು ಮೂರಲೆ ಹನ್ನೆರಡು. ಎಂಟು ಬೈ ಹನ್ನೆರಡರ ಕನಿಷ್ಠ ರೂಪ ಟೂ ಬೈ ತ್ರೀ. ನೆಕ್ಸ್ಟ್ ಹತ್ತು ಅನುಪಾತ ಆರನ್ನು ಭಿನ್ನರಾಶಿ ರೂಪದಲ್ಲಿ ಹತ್ತು ಬೈ ಆರು ಅಂತ ಬರಿತೀವಿ. ಇದರ ಏನು ಕನಿಷ್ಠ ರೂಪ ಐದು ಬೈ ಮೂರು, ಮೂರು ಬೈ ಹ ಮತ್ತು ನೆಕ್ಸ್ಟ್ ಮೂರು ಅನುಪಾತ ಹದಿನೈದು, ಮೂರು ಬೈ ಹದಿನೈದು ಅನ್ನೋದು ಇದರ ಭಿನ್ನರಾಶಿ ರೂಪ. ಕನಿಷ್ಠ ರೂಪ ಒಂದು ಬೈ ಐದು ಆಗುತ್ತೆ. ಮೂರ ಒಂದಲೇ ಮೂರು, ಮೂರ ಐದಲೇ ಹದಿನೈದು. ನೆಕ್ಸ್ಟ್ ಹನ್ನೆರಡು ಬೈ ಹದ ಹನ್ನೆರಡು ಅನುಪಾತ ಹದಿನಾರು, ಹನ್ನೆರಡು ಬೈ ಹದಿನಾರು ಅಂತ ಬರ್ಕೋತೀವಿ ಭಿನ್ನರಾಶಿಯಲ್ಲಿ. ಇದರ ಕನಿಷ್ಠ ರೂಪ ಮೂರು ಬೈ ನಾಲ್ಕು, ಅಂದರೆ ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ನಾಲ್ಕಲೆ ಹದಿನಾರು. ನೆಕ್ಸ್ಟ್ ಇಪ್ಪತ್ತೇಳು ಬೈ ಮೂವತ್ತಾರರ ಇಪ್ಪತ್ತೇಳು ಅನುಪಾತ ಮೂವತ್ತಾರು, ಅದರ ಭಿನ್ನರಾಶಿ ರೂಪ ಇಪ್ಪತ್ತೇಳು ಬೈ ಮೂವತ್ತಾರು. ಇದನ್ನು ಒಂಬತ್ತು ಮೂರಲೆ ಇಪ್ಪತ್ತೇಳು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಅದರ ಭಿನ್ನರಾಶಿ ಇದು ಕನಿಷ್ಠ ರೂಪ ಮೂರು ಬೈ ನಾಲ್ಕು ಆಗ್ತೈತಿ. ನೆಕ್ಸ್ಟು ಕೆಳಗಿನ ನಕ್ಷೆಯಲ್ಲಿ ಅನಿತಾಳು ಖರೀದಿ ಖರೀದಿಸಿದ ಮ್ಯಾಗ್ಝಿನ್ಗಳ ನಕ್ಷೆಯನ್ನು ನೀಡಿದೆ. ಈ ನಕ್ಷೆಯನ್ನು ನೋಡಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಾರ. ಇದು ಒಂದು ಸ್ತಂಭ ನಕ್ಷೆ. ಇದು ಏನೈತಿ, ಇಲ್ಲಿ ಎಕ್ಸ್ ಅಕ್ಸಿಸ್ ಅಥವಾ ಅಡ್ಡ ಸಾಲಿನಲ್ಲಿ ಮ್ಯಾಗ್ಝಿನ್ಗಳ ಹೆಸರು ಕೊಟ್ಟಾರ. ನ್ಯೂಸ್ ಪೇಪರು, ಕ್ರೀಡೆ, ಫ್ಯಾಷನ್, ಗೃಹ ಮತ್ತು ಹವ್ಯಾಸ. ಈ ಇದರದ ಮೇಲೆ ಏನು ನ್ಯೂ ಮ್ಯಾಗ್ಝಿನ್ಗಳು. ನೆಕ್ಸ್ಟ್ ಇಲ್ಲೇ ಮ್ಯಾಗ್ಝಿನ್ಗಳ ಸಂಖ್ಯೆ ಯಾವ್ಯಾವ ಎಷ್ಟೆಷ್ಟು ಖರೀದಿಯನ್ನು ಮ್ಯಾಗ್ಝಿನ್ಗಳ ಸಂಖ್ಯೆ ಕೊಟ್ಟಾರ. ಇದೊಂದು ಏನಂದ್ರೆ ಅನಿತಾಳು ಖರೀದಿಸಿದ ಮ್ಯಾಗ್ಝಿನ್ಗಳ ನಕ್ಷೆ ಇದು. ಅದಕ್ಕೆ ಒಂದನೇದವ್ರು ಕೊಟ್ಟಾರ ಕ್ರೀಡೆಯ ಮ್ಯಾಗ್ಝಿನ್ಗೂ ಮತ್ತು ಫ್ಯಾಷನ್ ಮ್ಯಾಗ್ಝಿನ್ಗಳಿಗಿರುವ ಅನುಪಾತ ಎಷ್ಟು ಅಂದ್ರೆ ಫಸ್ಟು ಕ್ರೀಡೆ ಅಂದ್ರಲ್ಲ ಕ್ರೀಡೆ ತಗೋ, ಕ್ರೀಡೆ ಎರಡು ಅನುಪಾತ ಫ್ಯಾಷನ್ ಅಂದ್ರೆ ಐದು ಐತದು. ನ್ಯೂಸ್ ಪೇಪರು ಮೂರು, ಅದರದ್ದು ಸಂಖ್ಯೆ ಮೂರು ಖರೀದಿಯಾಗ್ಯವು, ಕ್ರೀಡೆದು ಎರಡು ಖರೀದಿಯಾಗ್ಯವು, ಫ್ಯಾಷನನ್ನು ಐದು ಖರೀದಿಯಾಗ್ಯವು, ಗೃಹದ ಮ್ಯಾಗ್ಝಿನ್ ಎರಡು ಖರೀದಿಯಾಗ್ಯವು, ಹವ್ಯಾಸದ ಮ್ಯಾಗ್ಝಿನ್ ನಾಲ್ಕು ಖರೀದಿಯಾಗ್ಯವು. ಹಂಗೆ ಕ್ರೀಡೆಗೆ ಫಸ್ಟ್ ಕ್ರೀಡೆ ಅಂದ್ರಲ್ಲ ಕ್ರೀಡೆ ತೊಗೋಬೇಕು ಎರಡು, ಮತ್ತು ಕ್ರೀಡೆಯ ಮ್ಯಾಗ್ಝಿನು ಮತ್ತು ಫ್ಯಾಷನ್ ಮ್ಯಾಗ್ಝಿನ್ಗೆ ಅನುಪಾತ ಏನಂದ್ರೆ ಎರಡು ಅನುಪಾತ ಐದು ಅಂತ ಅವ್ರು ಕೊಟ್ಟಾರ. ಎರಡನೇದು ಕ್ವಶನ್ ನಮಗೆ ಕೇಳ್ಯಾರ ಫ್ಯಾಷನ್ ಮ್ಯಾಗ್ಝಿನ್ಗೂ ಮತ್ತು ಹವ್ಯಾಸದ ಮ್ಯಾಗ್ಝಿನ್ಗಳಿಗೂ ನಡುವಿನ ಅನುಪಾತ ಕೊಟ್ಟಾರ. ಅಂದ್ರೆ ಫಸ್ಟ್ ಫ್ಯಾಷನ್ ಅದನ್ನು ಫಸ್ಟ್ ಏನು ಅಂದಿರ್ತಾರೆ ಅದನ್ನೇ ಹೆಚ್ಕೋಬೇಕು. ಐದು ಬೈ ನಾಲ್ಕನ್ನು ನಾಲ್ಕು ಬೈ ಐದು ಅಂತ ಬರಿಬಾರ್ದು. ನಾಲ್ಕು ಐದು ಅನುಪಾತ ನಾಲ್ಕನ್ನು ನಾಲ್ಕು ಅನುಪಾತ ಐದು ಅಂದರೆ ಮತ್ತೆ ತಪ್ಪಾಗ್ತೈತಿ. ಅವ್ರು ಏನು ಕೇಳ್ಯಾರ ಫಸ್ಟ್ ಏನು ಕೇಳ್ತಾರೆ ಅದನ್ನೇ ಬರಿಬೇಕು. ಫ್ಯಾಷನ್ ಮ್ಯಾಗ್ಝಿನ್ ಐದು ಐತಿ, ಹವ್ಯಾಸದ ಮ್ಯಾಗ್ಝಿನ್ ನಾಲ್ಕು ಐತಿ. ಹಂಗಂದ್ರೆ ಫ್ಯಾಕ್ಷ ಫ್ಯಾಷನ್ ಮ್ಯಾಗ್ಝಿನ್ ಮತ್ತು ಹವ್ಯಾಸದ ಮ್ಯಾಗ್ಝಿನ್ಗಳ ನಡುವಿನ ಅನುಪಾತ ಏನಂದ್ರೆ ಐದು ಅನುಪಾತ ನಾಲ್ಕು. ಎಲ್ಲ ಮ್ಯಾಗ್ಝಿನ್ಗಳಿಗೂ ಮತ್ತು ಗೃಹ ಮ್ಯಾಗ್ಝಿನ್ಗಳಿಗಿರುವ ಅನುಪಾತ. ಇಲ್ಲಿ ಕೊಟ್ಟಂಥ ಎಲ್ಲ ಮ್ಯಾಗ್ಝಿನ್ಗಳನ್ನು ಮ್ಯಾಗ್ಝಿನ್ಗಳ ಚಿತ್ರವನ್ನು ಕೂಡಿಸ್ಕೊಂಡಾಗ ಏನಾಗ್ತೈತಿ, ಇದು ಒಟ್ಟಾರೆ ಐದು ಮೂರು ಎರಡು ಐದು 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 ಹತ್ತು ಹನ್ನೆರಡು ಒಟ್ಟು ಹದಿನಾರು ಮ್ಯಾಗ್ಝಿನ್ಗಳದ. ಅದಕ್ಕೆ ಒಟ್ಟು ಮ್ಯಾಗ್ಝಿನ್ ಮತ್ತು ಗೃಹ ಮ್ಯಾಗ್ಝಿನ್ಗಳಿಗೆ, ಗೃಹ ಮ್ಯಾಗ್ಝಿನ್ ಅಂದ್ರೆ ಎರಡು ಅದು, ಒಟ್ಟು ಮ್ಯಾಗ್ಝಿನ್ ಹದಿನಾರು, ಗೃಹ ಮ್ಯಾಗ್ಝಿನ್ ಎರಡು. ಹಾಗಾಗಿ ಒಟ್ಟು ಮ್ಯಾಗ್ಝಿನ್ ಹದಿನಾರು, ಗೃಹ ಮ್ಯಾಗ್ಝಿನ್ ಎರಡು. ಹಾಗಾಗಿ ಒಟ್ಟು ಮ್ಯಾಗ್ಝಿನ್ ಮತ್ತು ಗೃಹ ಮ್ಯಾಗ್ಝಿನ್ಗಳ ಅನುಪಾತ ಏನಂದ್ರೆ ಹದಿನಾರು ಅನುಪಾತ ಎರಡು. ನೆಕ್ಸ್ಟ್ ಕ್ವಶನ್, ಕ್ರೀಡಾ ಮ್ಯಾಗ್ಝಿನ್ ಮತ್ತು ನ್ಯೂಸ್ ಪೇಪರ್ಗಳ ನಡುವಿನ ಅನುಪಾತ. ಕ್ರೀಡಾ ಮ್ಯಾಗ್ಝಿನ್ ಎರಡು ಅದವು, ನ್ಯೂಸ್ ಪೇಪರ್ ಮೂರು ಅದ. ಹಾಗಾಗಿ ಅದು ಎರಡರ ನಡುವಿನ ಅನುಪಾತ ಎರಡು ಅನುಪಾತ ಮೂರು ಆಗ್ತೈತಿ. ಕೆಳಗಿನ ಪರಿಮಾಣಗಳನ್ನು ಅನುಪಾತದ ರೂಪದಲ್ಲಿ ವ್ಯಕ್ತಪಡಿಸಿ ಅಂತಂದ್ರೆ ಕಾಫಿ ತಯಾರಿಸಲು ಒಂದು ಚಮಚ ಕಾಫಿ ಪುಡಿ ಮತ್ತು ಎರಡು ಚಮಚ ಸಕ್ಕರೆ ಬಳಸಲಾಗುತ್ತದೆ. ಇದರ ಅನುಪಾತ ಏನಂದ್ರೆ ಒಂದು ಅನುಪಾತ ಎರಡು. ಕಾಫಿ ಪುಡಿ ಮತ್ತು ಚ ಸಕ್ಕರೆದ ಕೇರ ಮೊದಲು ಕಾಫಿ ಪುಡಿದು ಬರಿಬೇಕು, ನೆಕ್ಸ್ಟ್ ಸಕ್ಕರೆದು ಬರಿಬೇಕು. ಹಾಗಾಗಿ ಒಂದು ಅನುಪಾತ ಎರಡಾಗುತ್ತೆ. ರಾಧಿಕಾಳ ಬಳಿ ಹತ್ತು ನೀಲಿ ಪೆನ್ನುಗಳು ಮತ್ತು ಆರು ಕೆಂಪು ಪೆನ್ನುಗಳಿವೆ. ನೀಲಿ ಪೆನ್ನು ಮತ್ತು ಕೆಂಪು ಪೆನ್ನುಗಳ ಅನುಪಾತ ಬರಿಬೇಕು. ಮೊದಲು ಎಷ್ಟು ನೀಲಿ ಪೆನ್ನು? ಹತ್ತು ನೀಲಿ ಪೆನ್ನು, ಕೆಂಪು ಪೆನ್ನು ಆರು ಅದಾವ. ಹಾಗಾಗಿ ನೀಲಿ ಮ ಪೆನ್ನು ಮತ್ತು ಕೆಂಪು ಪೆನ್ನುಗಳ ಅನುಪಾತ ಹತ್ತು ಅನುಪಾತ ಆರು ಆಗ್ತೈತಿ. ಒಂದು ಶಾಲೆಯಲ್ಲಿ ನಲವತ್ತೆಂಟು ಹೆಣ್ಣು ಮಕ್ಕಳು ಮತ್ತು ಅರವತ್ತು ಗಂಡು ಮಕ್ಕಳಿದ್ದಾರೆ. ಅವರ ಅನುಪಾತ ನಲವತ್ತೆಂಟು ಅನುಪಾತ ಅರವತ್ತು. ಹಿತಾಳ ವಯಸ್ಸು ಹದಿನಾರು ವರ್ಷ ಮತ್ತು ಅವಳ ತಾಯಿಯ ವಯಸ್ಸು ಮೂವತ್ತೆಂಟು ವರ್ಷವಾಗಿದೆ. ಅದರ ಅನುಪಾತ ಹದಿನಾರು ಅನುಪಾತ ಮೂವತ್ತೆಂಟು. ಒಂದು ವೇಳೆ ತಾಯಿಯ ಅನುಪಾತ ಮತ್ತು ಹಿತಾಳ ಅನುಪಾತ ಅಂತ ಕೇಳಿದ್ರೆ ಮೂವತ್ತೆಂಟು ಅನುಪಾತ ಹದಿನಾರು ಆಗ್ತಿತ್ತು. ಯಾವುದನ್ನು ಕೇಳ್ತಾರೆ ಅದನ್ನೇ ಬರಿಬೇಕು ಅನುಪಾತದಲ್ಲಿ, ಮಸ್ಟ್ ಆ್ಯಂಡ್ should. Next, ಯಮುನಾಳ ಮನೆಯಲ್ಲಿ ಒಂದು ಹಸು ದಿನ ದಿನವೊಂದಕ್ಕೆ ಇಪ್ಪತ್ನಾಲ್ಕು ಲೀಟರ್ ಹಾಲು ನೀಡಿದರೆ ಮತ್ತೊಂದು ಹಸು ಮೂವತ್ತು ಲೀಟರ್ ಹಾಲು ನೀಡುತ್ತೆ. ಇವು ಇವುಗಳ ಅನುಪಾತ ಏನಂದ್ರೆ ಇಪ್ಪತ್ನಾಲ್ಕು, ಒಂದು ಹಸು ಇಪ್ಪತ್ನಾಲ್ಕು, ಇನ್ನೊಂದು ಹಸು ಮೂವತ್ತು, ಹಾಗಾಗಿ ಅವುಗಳ ಅನುಪಾತ ಇಪ್ಪತ್ನಾಲ್ಕು ಅನುಪಾತ ಮೂವತ್ತು ಆಗಿದೆ. ಕೆಳಗೆ ನೀಡಿರುವ ಅನುಪಾತಗಳನ್ನು ಭಿನ್ನರಾಶಿ ರೂಪ ಮತ್ತು ದಶಮಾಂಶ ರೂಪದಲ್ಲಿ ಬರೆಯಿರಿ ಅಂತಾರೆ. ಅವರೊಂದು ಉದಾಹರಣೆ ಕೊಟ್ಟಾರ. ನಾಲ್ಕು ಅನುಪಾತ ಐದು, ಇದ್ರ ಭಿನ್ನರಾಶಿ ರೂಪ ನಾಲ್ಕು ಬೈ ಐದು ಆಗುತ್ತಾ. ನಾಲ್ಕು ಅನುಪಾತ ಐದು ಅಂದ್ರೆ ಒಂದ, ನಾಲ್ಕು ಬೈ ಐದು ಅಂದ್ರೆ ಒಂದ, ಇವೆರಡರ ಉತ್ತರ ಇವೆರಡು ಒಂದೇ ಸಮ ಆಗಿರ್ತವು. ಅದೇ ಥರ ನಾಲ್ಕು ಬೈ ಐದರ ಭಿನ್ನ ದಶಮಾಂಶ ರೂಪ ಏನಪ್ಪ ಅಂದ್ರೆ ಝೀರೋ ಪಾಯಿಂಟ್ ಎಂಟು, ಝೀರೋ ಬಿಂದು ಎಂಟು, ಐದನ್ನು ನಾಲ್ಕನ್ನು ಐದರಲ್ಲಿ ಭಾಗಿಸಿದ್ರೆ ನಮ್ಗೆ ಝೀರೋ ಬಿಂದು ಎಂಟು ಸಿಗುತ್ತೆ. ಈ ಥರ ನಾವು ಉಳಿದಿದ್ದನ್ನು ಮಾಡಿರಿ ಅಂತ ಹೇಳ್ಯಾರ. ಒಂದನೇ ಆಪ್ಷ ಒಂದನೇ ಪ್ರೊಫೆಷನ್ನು ಮೂರು ಅನುಪಾತ ನಾಲ್ಕು, ಇದ್ರ ಭಿನ್ನರಾಶಿ ರೂಪ ಮೂರು ಬೈ ನಾಲ್ಕು ಬರೀಕು. ಮೊದಲನೇದನ್ನು ಅಂಶದ ಬರಿಬೇಕು, ಎರಡನೇದನ್ನು ಛೇದ ಬರಿಬೇಕು. ಅದರದ ದಶಮಾಂಶ ರೂಪ ಝೀರೋ ಪಾಯಿಂಟ್ ಸೆವೆನ್ ಫೈವ್ ಆಗುತ್ತಾ. ಒಂಬತ್ತು ಅನುಪಾತ ಆರು, ಅದರ ಭಿನ್ನರಾಶಿ ರೂಪ ಒಂಬತ್ತು ಬೈ ಆರು, ದಶಮಾಂಶ ರೂಪ ಒಂಬತ್ತು ಒನ್ ಪಾಯಿಂಟ್ ಫೈವ್. ಎಂಟು ಅನುಪಾತ ಮೂರು, ಎಂಟು ಬೈ ಮೂರು ಆಗುತ್ತಾ, two point six six. Next ಒಂಬತ್ತು ಅನುಪಾತ ಏಳರ ಭಿನ್ನರಾಶಿ ರೂಪ ಒಂಬತ್ತು ಬೈ ಏಳು, ಅದರ ದಶಮಾಂಶ ರೂಪ ಒಂದು ಪಾಯಿಂಟ್ ಎರಡು ಎಂಟು. ಐದು ಅನುಪಾತ ಎಂಟರ ದಶಮಾಂಶ ರೂಪ ಐದು ಬೈ ಎಂಟು, ದಶಮಾಂಶ ರೂಪ zero point six two five. ಹದಿಮೂರು ಅನುಪಾತ ಏಳರ ಭಿನ್ನರಾಶಿ ರೂಪ ಹದಿಮೂರು ಬೈ ಏಳು, ಅದರ ದಶಮಾಂಶ ರೂಪ ಒಂದು ಪಾಯಿಂಟ್ ಎಂಟು ಐದು. ಈ ದಶಮಾಂಶ ರೂಪ ಪಡೆಯೋದು ಇನ್ನೊಮ್ಮೆ ಹೇಳ್ತೀನಿ, ಅಂದ್ರೆ ಛೇದ ಅಂಶವನ್ನು ಛೇದದಿಂದ ಏನು ಮಾಡಬೇಕು, ಭಾಗಿಸ್ಬೇಕು. ಅಂದ್ರೆ ಒಂಬತ್ತನ್ನು ಏಳರಲ್ಲೇ ಭಾಗಿಸೋದ್ರಿಂದ ನಮಗೆ ಒಂದು ಪಾಯಿಂಟ್ ಎರಡು ಎಂಟು ಸಿಗುತ್ತೆ. ಇದೇ ಥರ ಎಲ್ಲವೂ ಎಲ್ಲದರದ್ದು ದಶಮಾಂಶ ರೂಪವನ್ನು ನಾವು ಪಡಿಬೋದಾಗೈತಿ. ಪುನರ್ಮನನ ಹಾಳೆ ಹದಿನೈದು, ಭಾಗಲಬ್ಧ ಸಂಖ್ಯೆಗಳು. ಒಂದು, ಕಲಿಕಾ ಫಲ ಏನಾದ್ರು ಕೊಟ್ಟಿರುವ ಭಿನ್ನರಾಶಿಗಳನ್ನು ಗುರುತಿಸುವರು ಮತ್ತು ಅವುಗಳ ಸಮಾನ ಭಿನ್ನರಾಶಿಗಳನ್ನು ರಚಿಸುವರು ಅಂತ ಐತಿ. ಸಮಾನ ಭಿನ್ನರಾಶಿಗಳು ಮಾದರಿ ಕೊಟ್ಟಾರ. ಆಯತದೊಳಗೆ ಎರಡು ಭಾಗ ಮಾಡ್ಯಾರ. ಅದರ ಭಿನ್ನರಾಶಿ ಒಂದು ಬೈ ಎರಡು, ಅಂದರೆ ಎರಡು ಸಮಭಾಗಗಳಲ್ಲಿ ಒಂದು ಭಾಗಕ್ಕೆ ಬಣ್ಣ ತುಂಬೈತಿ. ನೆಕ್ಸ್ಟ್ ಚಿತ್ರ ನಾಲ್ಕು ಸಮಭಾಗ ಮಾಡ್ಯಾರ, ಅದರಲ್ಲಿ ಎರಡಕ್ಕೆ ಬಣ್ಣ ತುಂಬ್ಯಾರ. ನೆಕ್ಸ್ಟು ಎಂಟು ಸಮಭಾಗ ಮಾಡಿ ನಾಲ ನಾಲ್ಕಕ್ಕೆ ಬಣ್ಣ ತುಂಬ್ಯಾರ. ಅದೇ ಚಿತ್ರವನ್ನು ಎ ಹದಿನಾರು ಸಮಭಾಗ ಮಾಡಿ ಅದರಲ್ಲಿ ಎಂಟಕ್ಕೆ ಏನು ಮಾಡ್ಯಾರ, ಬಣ್ಣ ತುಂಬ್ಯಾರ. ಅದನ್ನು ಬರ್ಕೊಂಡಿದ್ದಾರೆ. ಒನ್ ಬೈ ಎರಡು, ನಾಲ್ಕು ಬೈ ಎರಡು ಬೈ ನಾಲ್ಕು, ನಾಲ್ಕು ಬೈ ಎಂಟು ಮತ್ತು ಎಂಟು ಬೈ ಹದಿನಾರು ಅಂತ. ಎಲ್ಲ ಚಿತ್ರದಲ್ಲೂ ಏನು ಕರೆಕ್ಟ್ ಅರ್ಧಕ್ಕೆ, ಇಲ್ಲಿ ಎರಡು ಅಂದರೆ ಒಂದು ಅರ್ಧ, ಅದು ನಾಲ್ಕರಾಗ ಎರಡು ಭಾಗ ಅದು ಅರ್ಧ, ಎಂಟರಾಗ ನಾಲ್ಕು ಭಾಗ ಅರ್ಧ, ಹದಿನಾರಲ್ಲಿ ಎಂಟು ಭಾಗ ಅಂದರೆ ಅರ್ಧ. ನೆಕ್ಸ್ಟ್ ಏನಾಗ್ತೈತಿ, ಪ್ರತಿಯೊಂದು ಒಂದು ಪ್ರತಿಯೊಂದಕ್ಕೂ ಸಮ ಅಂತ ಒಂದು ಬೈ ಎರಡು, ಈ ಚಿತ್ರ ಈ ಚಿತ್ರಕ್ಕೆ ಸಮ, ಇದಕ್ಕೆ ಇದಕ್ಕೆ ಸಮ ಅಂತ. ಯಾಕಂದ್ರೆ ಪ್ರತಿಯೊಂದು ಚಿತ್ರನ ಅರ್ಧದಷ್ಟು ಬಣ್ಣ ತುಂಬ್ಯಾರ ಅದರಲ್ಲಿ. ಅವರೊಂದು ಮಾದರಿ ಕೊಟ್ಟಾರ. ನೆಕ್ಸ್ಟ್ ಅದನ್ನು ಅದೇ ಥರ ನಮಗೆ ಮಾಡಿರಿ ಅಂತ ಒಂದು ಚಿತ್ರ ಕೊಟ್ಟಾರ. ಈ ಮೇಲಿನ ಮಾದರಿಯಂತೆ ಕೆಳಗಿನ ಚಿತ್ರಗಳಿಗೆ ಸಮಾನ ಭಿನ್ನರಾಶಿಗಳು ದೊರೆಯುವಂತೆ ಬಣ್ಣ ಹಚ್ಚಿ ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ ಅಂತಂದ್ರೆ ಒಂದು ವೃತ್ತ ಕೊಟ್ಟಿದ್ರು, ಅದರಲ್ಲಿ ಇದೇ ಥರಕ್ಕೆ ಬಣ್ಣ ಹಚ್ಚಂದ್ರೆ ಆ ರೀ ಹಾಗಾಗಿ ನಾವು ಬಣ್ಣ ಹಚ್ಚಿದ್ದೀವಿ. ಒಂದು ವೃತ್ತದಲ್ಲಿ ಎರಡು ಸಮಭಾಗ ಮಾಡಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಿವಿ, ನಾಲ್ಕು ಸಮಭಾಗ ಮಾಡಿ ಎರಡು ಭಾಗಕ್ಕೆ ಬಣ್ಣ ಹಚ್ಚಿವಿ, ಎಂಟು ಸಮಭಾಗ ಮಾಡಿ ನಾಲ್ಕು ಭಾಗಕ್ಕೆ ಬಣ್ಣ ಹಚ್ಚಿವಿ, ಹದಿನಾರು ಸಮಭಾಗಗಳನ್ನಾಗಿ ಮಾಡಿ ಇದರಲ್ಲಿ ಎಂಟು ಭಾಗಕ್ಕೆ ಏನು ಮಾಡೀವಿ ಬಣ್ಣ ಹಚ್ಚಿವಿ. ಹಾಗಾಗಿ ಇದರಿಂದ ನಾವೇನು ತಿಳ್ಕೊತೀವಿ ಅಂದರೆ ಈ ಕೆಳಗಿನ ಭಿನ್ನರಾಶಿಗಳ ಜೋಡಿಗಳನ್ನು ಸಮಾನ ಭಿನ್ನರಾಶಿಗಳಾಗಿವೆ ಪರೀಕ್ಷಿಸಿ ಅಂತ ಹೇಳ್ಯಾರ. ಇವೆಲ್ಲ ಮ್ಯಾಲಿವೇನು ಸಮಾನ ಭಿನ್ನರಾಶಿಗಳು ಅಂದರೆ ಈಗ ಒಂದು ಉದಾಹರಣೆ ಕೊಟ್ಟಾರ, ಮೂರು ಬೈ ನಾಲ್ಕು ಮತ್ತು ಆರು ಬೈ ಎಂಟು ಸಮಾನ ಭಿನ್ನರಾಶಿ ಆಗ್ಯಾವ ಇಲ್ಲ ಅನ್ನೋದನ್ನು ನಾವು ಕಂಡುಹಿಡಿಬೇಕು. ಕಂಡುಹಿಡಿಬೇಕಂದ್ರೆ ಏನು, ಎರಡು ಭಿನ್ನರಾಶಿಗಳನ್ನು ಓರೇ ಗುಣಾಕಾರ ಮಾಡಬೇಕು. ಇದರದ ಅಂಶ ಮತ್ತು ಇದರ ಛೇದ, ಇದರ ಅಂಶ ಮತ್ತು ಇದರ ಛೇದಕ್ಕೆ ನಾವು ಗುಣಾಕಾರ ಓರೇ ಗುಣಾಕಾರ ಮಾಡೋದ್ರಿಂದ ನಮಗೇನು ಸಿಗುತ್ತಾ, ಅವು ಎರಡು ಓರೇ ಗುಣಾಕಾರ ಮಾಡಿದ್ರೆ ಎಡಭಾಗದ್ದು ಮತ್ತು ಬಲಭಾಗದ್ದು ಉತ್ತರ ಒಂದೇ ಸಮ ಇತ್ತಂದ್ರೆ ಅದು ಕೊಟ್ಟಿರುವಂಥ ಭಿನ್ನರಾಶಿಗಳೇನದಾವ ಅಂದ್ರೆ ಸಮಾನ ಭಿನ್ನರಾಶಿಗಳು ಆಗ್ಯಾವ ಅಂತ ಅರ್ಥ. ಹಾಗಾಗಿ ಮೂರೆಂಟ್ಲೆ ಮೂರೆಂಟ್ಲೆ ಇಪ್ಪತ್ನಾಲ್ಕು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಹಾಗಾಗಿ ಎರಡು ಏನದವು ಸಮ ಅದವು. ಈಗ ಹೇಳ್ದಂಗೆ ಓರೇ ಗುಣಾಕಾರ ಮಾಡಿದಾಗ ಎಡಬದಿಯ ಗುಣಲಬ್ಧವು ಬಲಬದಿಯ ಗುಣಲಬ್ಧಕ್ಕೆ ಸಮವಾಗಿದೆ. ಆದ್ದರಿಂದ ಕೊಟ್ಟಿರುವ ಭಿನ್ನರಾಶಿಗಳು ಸಮಾನ ಭಿನ್ನರಾಶಿಗಳಾಗಿವೆ. ಮೂರು ಬೈ ನಾಲ್ಕು ಮತ್ತು ಆರು ಬೈ ಎಂಟು ಅನ್ನೋದು ಸಮಾನ ಭಿನ್ನರಾಶಿಗಳು. ಮುಂದೆ ನಮಗೆ ಕೊಟ್ಟಾರ ಏನು ಮಾಡೋಕೆ ನಾವು ಹೌದಾ ಅಲ್ಲ ಅಂತ ಕಂಡುಹಿಡ್ರಿ ಅಂತ. ಎರಡು ಬೈ ಆರು ಮತ್ತು ಆರು ಬೈ ಹದಿನೆಂಟು ಎರಡು ಸಮಾನ ಭಿನ್ನರಾಶಿಗಳು ಆಗ್ಯಾವ ಇಲ್ಲ ಅಂತ ಕಂಡುಹಿಡೀರಿ ಅಂತ ಹೇಳ್ಯಾರ. ಹಾಗಾಗಿ ನಾವೇನು ಮಾಡಬೇಕು, ಆ ಭಿನ್ನರಾಶಿಗಳನ್ನು ಓರೇ ಗುಣಾಕಾರ ಮಾಡಬೇಕು. ಇದರ ಅಂಶ ಇದರ ಛೇದ, ಇದರ ಅಂಶ ಇದರ ಛೇದ. ಹಾಗಾಗಿ ಎರಡ ಹದಿನೆಂಟ್ಲೆ ಮೂವತ್ತಾರು, ಆರಾರ್ಲೆ ಮೂವತ್ತಾರು. ಹಾಗಾಗಿ ಎರಡು ಎಡಬದಿಯ ಮತ್ತು ಬಲಬದಿಯ ಗುಣಲಬ್ಧಗಳು ಸಮ ಆಗೈತಿ. ಹಂಗಂದ್ರೆ ಎರಡು ಬೈ ಆರು ಮತ್ತು ಆರು ಬೈ ಹದಿನೆಂಟು ಎರಡು ಏನಾಗ್ಯಾವ ಸಮಾನ ಭಿನ್ನರಾಶಿಗಳಾಗ್ಯಾವ. ಅದೇ ಥರ ಇನ್ನೊಂದು ಪ್ರಶ್ನೆ, ಮೂರು ಬೈ ನಾಲ್ಕು ಮತ್ತು ಇಪ್ಪತ್ತೊಂದು ಬೈ ಇಪ್ಪತ್ತೆಂಟು ಎರಡು ಏನಾಗ್ಯಾವು ಸಮಾನ ಭಿನ್ನರಾಶಿಗಳಂತ ಆಗ್ಯಾವ ಇಲ್ಲ ಅಂತ ಕೇಳ್ಯಾರ. ಮೂರು ಬೈ ನಾಲ್ಕು ಇಂಟು ಇಪ್ಪತ್ತೊಂದು ಬೈ ಇಪ್ಪತ್ತೆಂಟು ಇದನ್ನು ಓರೆ ಗುಣಾಕಾರ ಮಾಡಿದಾಗ ಇಪ್ಪತ್ತೆಂಟು ಮೂರ ಇಪ್ಪತ್ತೆಂಟು ಎಂಬತ್ನಾಲ್ಕು, ಇಪ್ಪತ್ತೊಂದು ನಾಲ್ಕಲೆ ಎಂಬತ್ನಾಲ್ಕು. ಹಾಗಾಗಿ ಎರಡು ಏನಾಯಿತು, both L L H S ಮತ್ತು ಆರ್ ಎಚ್ ಎಸ್ ಏನಾಯಿತು ಸಮ ಆಯಿತು. ಹಾಗಾಗಿ ಕೊಟ್ಟಿರುವಂತಹ ಎರಡು ಉದಾಹರಣೆಗಳು ಸಮಾನ ಭಿನ್ನರಾಶಿಗಳಾಗಿವೆ. ಮುಂದುವರೆದು ಈ ಕೆಳಗಿನ ಚಿತ್ರಗಳಲ್ಲಿ ಗುಂಪು ಮಾಡಿದ ಭಾಗಗಳನ್ನು ಭಿನ್ನರಾಶಿ ರೂಪದಲ್ಲಿ ಬರೆದು ಬರೆದಿರುವ ಎಲ್ಲ ಭಿನ್ನರಾಶಿಗಳು ಸಮಾನ ಭಿನ್ನರಾಶಿಗಳಾಗಿವೆ ಪರೀಕ್ಷಿಸಿ ಅಂತ ಅಂದ್ರೆ ಇಲ್ಲಿ ಒಂದು ಚಿತ್ರ ಕೊಟ್ಟಾರ, ಅದರಲ್ಲಿ ಅದನ್ನು ಅರ್ಧ ಭಾಗವನ್ನು ಭಾಗ ಮಾಡ್ಯಾರ. ನೆಕ್ಸ್ಟ್ ಇದೇ ಚಿತ್ರವನ್ನು ನಾಲ್ಕು ಸಮಭಾಗ ಮಾಡ್ಯಾರ, ಅದರೊಳಗೆ ಎರಡು ಭಾಗವನ್ನು ತಗೊಂಡಾರ. ಇದೇ ಚಿತ್ರವನ್ನು ಎಂಟು ಸಮಭಾಗ ಮಾಡಿ ನಾಲ್ಕು ಭಾಗಗಳನ್ನು ತಗೊಂಡಾರ. ಇದೇ ಚಿತ್ರವನ್ನು ಹದಿನಾರು ಸಮಭಾಗ ಮಾಡಿ ಒಂದು ಅದರಲ್ಲಿ ಎಂಟು ಭಾಗಗಳನ್ನು ತೆಗೆದುಕೊಂಡ್ರೆ. ಹಾಗಾಗಿ ಏನಾಗ್ತವು, ಇವು ಪ್ರತಿಯೊಂದನ್ನು ಓರೇ ಗುಣಾಕಾರ ಮಾಡಿದಾಗ ಒಂದು ನಾಲ್ಕಲೆ ನಾಲ್ಕು, ಎರಡು ಏಳೇ ನಾಲ್ಕು, ಹಾಗಾಗಿ ಇವೆರಡು ಸಮಾನ ಭಿನ್ನರಾಶಿಗಳು. ಅದೇ ಥರ ಇವೆರಡನ್ನು ನಾವು ನೋಡಿದಾಗ ಎರಡು ಎಂಟ್ಲೆ ಹದಿನಾರು, ನಾಲ್ಕು ನಾಲ್ಕಲೆ ಹದಿನಾರು. ಹಾಗಾಗಿ ಅಂಶ ಮತ್ತು ಛೇದ ಇದು ಒರೇ ಗುಣಾಕಾರ ಮಾಡಿದಾಗ ನಮಗೆ ಎರಡು ಎಡಬದಿ ಮತ್ತು ಬಲಬದಿ ಗುಣಲಬ್ಧ ಸಮ ಬರುತ್ತೆ. ಹಾಗಾಗಿ ಇವೆಲ್ಲವೂ ಏನು ಸಮಾನ ಭಿನ್ನರಾಶಿಗಳಾಗಿವೆ. ಅದೇ ಥರ ನೆಕ್ಸ್ಟ್ ಕೆಳಗೆ ಕೊಟ್ಟಿರೋ ಬಿಟ್ಟ ಜಾಗಗಳನ್ನು ತುಂಬಿರಿ ಅಂತಂದ್ರೆ ಭಿನ್ನರಾಶಿಗಳನ್ನು ಕೊಟ್ಕೊತ ಹೋಗ್ಯಾರ. ಆಮೇಲೆ ನಮಗೊಂದು ಉದಾಹರಣೆ ಕೊಟ್ಟಾರ. ಏನು ಮಾಡೋ, ಎರಡು ಬೈ ಮೂರು ಒಂದು ಭಿನ್ನರಾಶಿಗೆ ಅಂಶ ಮತ್ತು ಛೇದಕ್ಕೆ ಎರಡರಿಂದ ಗುಣಿಸ್ಯಾರ. ಎರಡ ಎರಡಲೇ ನಾಲ್ಕು, ಎರಡ ಮೂರಲೆ ಆರು, ದೊರೆಯುವ ಬಿ ಸಮಾನ ಭಿನ್ನರಾಶಿ ನಾಲ್ಕು ಬೈ ಆರು. ಅಂದ್ರೆ ಎರಡು ಬೈ ಮೂರರ ಸಮಾನ ಭಿನ್ನರಾಶಿ ಯಾವುದಂದ್ರೆ ನಾಲ್ಕು ಬೈ ಆರು. ಅದೇ ಥರ ನಾವು ಉಳಿದಿದ್ದು ಎಲ್ಲ ಕೊಟ್ಟಂಥ ಭಿನ್ನರಾಶಿಗಳಿಗೆ ಅಂಶ ಮತ್ತು ಛೇದಕ್ಕೂ ಎರಡರಿಂದ ಭಾಗಿಸ್ಕೊಂತ ಹೋದಾಗ ಮೂರೆಳ್ಳೆ ಆರು, ನಾಲ್ಕೆಳ್ಳೆ ಎಂಟು, ಐದು ಐದು ಎರಡು ಐದು ಒಂದು ಒಂದು ಎರಡಲೇ ಎರಡು, ಐದು ಎರಡಲೇ ಹತ್ತು, ಒಂದು ಎರಡಲೇ ಎರಡು, ಎರಡೆರಡಲೇ ನಾಲ್ಕು. ಈ ಥರ ನಾವು ಗುಣಿಸ್ಕೊಂಡಾಗ ನಮ್ಗೆ ದೊರೆಯುವ ಸಮಾನ ಭಿನ್ನರಾಶಿಗಳು ಬರ್ಕೋತ ಹೋಗ್ತಾವು. ನಾವು ಸಮಾನ ಭಿನ್ನರಾಶಿಗಳನ್ನು ಪಡಿಬೇಕಂದ್ರೆ ಕೊಟ್ಟಂಥ ಭಿನ್ನರಾಶಿ ಅಂಶ ಮತ್ತು ಛೇದಕ್ಕೂ ಒಂದೇ ಸಂಖ್ಯೆಯಿಂದ, ಈಗ ಅಂಶಕ್ಕೆ ಎರಡರಲ್ಲೇ ಗುಣಿಸಿ ಛೇದಕ್ಕೆ ಮೂರಲೇ ಗುಣಿಸಿದ್ರೆ ಆವಾಗ ನಮಗೆ ಸಮಾನ ಭಿನ್ನರಾಶಿ ಬರಂಗಿಲ್ಲ. ಹಾಗಾಗಿ ಸಮಾನ ಭಿನ್ನರಾಶಿಗಳನ್ನು ನಾವು ಪಡಿಬೇಕು ಅಂತಂದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು. ಎರಡೆರಡು ಅಥವಾ ಮೂರು ಮೂರು ಅಥವಾ ನಾಲ್ಕು ನಾಲ್ಕು. ಸಮಾನ ಭಿನ್ನರಾಶಿಗಳು ಅಂತಂದ್ರೆ ನಾವು ಅಂಶ ಮತ್ತು ಹೆಚ್ಚು ನಾವು ವೇಗವಾಗಿ ಬರಿಬೇಕು ಅಂದ್ರೆ ಒಂದು ಬೈ ಎರಡರ ಸಮಾನ ಭಿನ್ನರಾಶಿಗಳನ್ನು ಬರಿಬೇಕು ಅಂತಂದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು. ಹಾಗಾಗಿ ಅಂಶಕ್ಕೆ ಬೇರೆ ಛೇದಕ್ಕೆ ಬೇರೆ ಇಲ್ಲ, ಎರಡು ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು. ಒಂದು ಎರಡಲೇ ಎರಡು, ಎರಡು ಏಳೇ ನಾಲ್ಕು ಆಯ್ತು. ಹಂಗಂದ್ರೆ ಒಂದು ಬೈ ಎರಡು ಸಮಾನ ಭಿನ್ನರಾಶಿ ಎರಡು ಬೈ ನಾಲ್ಕು. ನೆಕ್ಸ್ಟ್ ನಾವು ನೆಕ್ಸ್ಟ್ ಬರಿಬೇಕಂದ್ರೆ ಮತ್ತೆ ಅದೇ ಥರ ಮಾಡ್ಕೊತ ಹೋಗ್ಬೇಕು. ಮತ್ತೆ ಇದೇ ಅಂಶ ಮತ್ತು ಛೇದಕ್ಕೆ ಎರಡರಿಂದ ಗುಣಿಸಿದ್ರೆ ಎರಡು ಏಳೆ ನಾಲ್ಕು, ನಾಲ್ಕು ಏಳೆ ಎಂಟು. ನೆಕ್ಸ್ಟ್ ಅದೇ ಥರ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಯಿಂದ ಗುಣಿಸಿದ್ರೆ ನಾಲ್ಕು ಏಳೆ ಎಂಟು, ಎಂಟು ಏಳೆ ಹದಿನಾರು. ಹಾಗಾಗಿ ಒಂದು ಬೈ ಎರಡರ ಸಮಾನ ಭಿನ್ನರಾಶಿಗಳು ಯಾವ ಎರಡು ಅಂದ್ರೆ ಎರ್ ಯಾವ ಅಂದರೆ ಎರಡು ಬೈ ನಾಲ್ಕು, ನಾಲ್ಕು ಬೈ ಎಂಟು, ಎಂಟು ಬೈ ಹದಿನಾರು. ಈ ಥರ ನಾವು ಹಲವಾರು ಸಮಾನ ಭಿನ್ನರಾಶಿಗಳನ್ನು ಪಡಿಬೋದು. ಇದು ಒಂದು ಸ್ಟೆಪ್ಪು. ಅಥವಾ ಇದೇ ಒಂದು ಬೈ ಎರಡಕ್ಕೆ ನಾವು ಮೊದಲನೇದಾಗಿ ಏನು ಎರಡು ಎರಡರಿಂದ ಭಾಗಿಸ್ತೀವಿ. ಅಂಶ ಮತ್ತು ಛೇದಕ್ಕೆ ಏನು ಸಿಕ್ತು ನಮಗೆ? ಒಂದು ಎರಡಲೇ ಎರಡು, ಎರಡು ಎರಡಲೇ ನಾಲ್ಕು. ನೆಕ್ಸ್ಟ್ ಇದನ್ನು ಕಂಟಿನ್ಯೂ ಮಾಡ್ಬೇಕು. ಅತ್ ಇದನ್ನು ಮೂರು ಮೂರಲೆ ಭಾಗಿಸ್ಬೋದು ನಾವು. ಎರಡು ಮೂರಲೆ ಆರು, ನಾಲ್ಕು ಮೂರಲೆ ಹನ್ನೆರಡು. ಅದೇ ಥರ ನೆಕ್ಸ್ಟ್ ನಾಲ್ಕರಲ್ಲಿ ಸೀರಿಯಲ್ ಅಂಶವನ್ನು ಯಾವುದ್ರಲ್ಲೇ ಗುಣಿಸ್ತೀವಿ, ಛೇದವನ್ನು ಅದರಲ್ಲೇ ಗುಣಿಸ್ಬೇಕು. ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು. ಹಾಗಾಗಿ ಇವು ಕೂಡ ಒಂದು ಬೈ ಎರಡರ ಸಮಾನ ಭಿನ್ನರಾಶಿಗಳು ಯಾವಂದರೆ ಎರಡು ಬೈ ನಾಲ್ಕು, ಆರು ಬೈ ಹನ್ನೆರಡು ಮತ್ತು ಇಪ್ಪತ್ನಾಲ್ಕು ಬೈ ನಲವತ್ತೆಂಟು. ನೋಡಿರಿ, ಇವುಗಳ ಇವುಗಳನ್ನು ಕನಿಷ್ಠ ರೂಪಕ್ಕೆ ತಂದ್ರೆ ಹೊಳ್ಳಿ ನಾವು ಒಂದು ಬೈ ಎರಡನ್ನು ಪಡಿಬೋದು. ಎರಡ ಒಂದಲೇ ಎರಡು, ಎರಡು ಏಳೆ ನಾಲ್ಕು, ಹೊಳ್ಳಿ ಒಂದು ಬೈ ಎರಡೇ ಬಂತು. ಆರ ಒಂದಲೇ ಆರು, ಆರು ಏಳೆ ಹನ್ನೆರಡು, ಹೊಳ್ಳಿ ಒಂದು ಬೈ ಎರಡು ಬಂತು. ಇಪ್ಪತ್ನಾಲ್ಕು ಒಂದಲೇ ಇಪ್ಪತ್ನಾಲ್ಕು ಏಳೆ ನಲವತ್ತೆಂಟು, ಒಂದು ಬೈ ಎರಡೇ ಬಂತು. ಸಮಾನ ಭಿನ್ನರಾಶಿಗಳಂದ್ರೆ ಸಮಾನ ಭಿನ್ನರಾಶಿಗಳನ್ನು ನಾವು ಕನಿಷ್ಠ ರೂಪಕ್ಕೆ ತಂದಾಗ ಅದು ಮೂಲ ಭಿನ್ನರಾಶಿಗೆ ಸಮ ಇರುತ್ತೆ. ಹಾಗಾಗಿ ಇವುಗಳಿಗೆಲ್ಲ ಸಮಾನ ಭಿನ್ನರಾಶಿಗಳಂತಾರೆ. ಇವು ಅದೇ, ಇವನು ಬ ಭಾಗಿಸ್ದಾಗ ಕನಿಷ್ಠ ರೂಪಕ್ಕೆ ತಂದಾಗ ಎರಡು ಒಂದಲೇ ಎರಡು ಏಳು ಒನ್ ಬೈ ಟು ಬರುತ್ತಾ.
ನಾಲ್ಕೊಂದಲೇ ನಾಲ್ಕು ಏಳು, ಇದು ಒನ್ ಬೈ ಟೂ ಬರುತ್ತಾ. ಎಂಟೊಂದಲೇ ಎಂಟು ಏಳು, ಇದು ಒನ್ ಬೈ ಟೂ ಬರುತ್ತಾ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ನಾವು ಸಮಾನ ಭಿನ್ನರಾಶಿಗಳನ್ನು ಪಡಿಬೋದು. ಮೊದಲೇದು ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಯಿಂದ ಗುಣಿಸ್ತಾ ಗುಣಿಸ್ತಾ ಹೋದಾಗ ಪಡಿತೀವಿ, ಅಥವಾ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆ ಅದನ್ನು ಮುಂದುವರೆದು ಸೀರಿಯಲ್ ಆಗಿ ಒಂದು ಸಂಖ್ಯೆ ಗುಣಿಸ್ತಾ ಹೋದಾಗೂ ಕೂಡ ನಮಗೇನು ಸಿಗುತ್ತಾ, ಸಮಾನ ಭಿನ್ನರಾಶಿಗಳು ಸಿಗ್ತಾವೆ. Thanks for watching. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.